ಕಲ್ಯಾಣ ಕನ್ನಡ ಭಾಗದಲ್ಲಿ ಹೆಸರಾದಂತಹ ಶ್ರೀ ಕಟ್ಟಿಮನಿ ಸಂಸ್ಥಾನ ಹಿರೇಮಠ ಮುಗುಳು ನಾಗಾವಿಯ ಶ್ರೀ ಪೂಜ್ಯ ಅಭಿನವ ಸಿದ್ದಲಿಂಗ ಶಿವಾಚಾರ್ಯರ ನಲವತ್ತೆಂಟನೆಯ ಹುಟ್ಟುಹಬ್ಬವನ್ನ ಕಲಬುರಗಿ ನಗರದಲ್ಲಿ ಇರುವ ಭಾಗ್ಯಜ್ಯೋತಿ ವೃದ್ಧಾಶ್ರಮದಲ್ಲಿ ಕೇಕ್ ಕತ್ತರಿಸಿ ಹಾಗೂ ಆಶ್ರಮದಲ್ಲಿರುವ ವೃದ್ಧರಿಗೆ ಹೋಳಿಗೆ ಊಟ ಮಾಡಿಸುವ ಮೂಲಕ ಅತಿ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಅಭಿನವ ಸಿದ್ದಲಿಂಗ ಶಿವಾಚಾರ್ಯರಿಗೆ ಭಕ್ತಿ ಅರ್ಪಣೆ ಮಾಡಿದ ನಂದೂರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್ ಕಲ್ಲಾ ಹಾಗೂ ಭಕ್ತವೃಂದದವರು.
ಕೊಂಡು ನಮ್ಮ ಒಂದು ಜನ್ಮದಿನದ ನಿಮಿತ್ತವಾಗಿ ಭಾಗ್ಯಜ್ಯೋತಿ ವೃದ್ಧಾಶ್ರಮಕ್ಕೆ ಬಂದು ಆ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರನ್ನು, ತಂದೆಯಂದಿರನ್ನು, ಅಕ್ಕ ತಂಗಿಯರನ್ನು ನೋಡಿ ಅವರಿಗೆ ಒಂದಿಷ್ಟು ಪ್ರಸಾದ, ಒಂದಿಷ್ಟು ಈ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿ ಅವ್ರ ಮುಖದಲ್ಲಿಯೂ ಕೂಡ ಒಂದು ಚೇಂಜಸ್, ನಗು ಬರಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಮ್ಮ ನಂದೂರಿನ ಎಲ್ಲ ಸದ್ಭಕ್ತರು ಜೊತೆಗೆ ಗ್ರಾಮೀಣ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಭಾಗೀರಥಿ ಅಕ್ಕ ಕುನ್ನಾಪುರವರು, ಎಲ್ಲ ತಾಯಂದಿರು, ವಿಶೇಷವಾಗಿ ಶಿವಗೌಡರು, ಮಲ್ಲು ಅವರು, ನಾಗರಾಜ್ ಕಲ್ಲಾ ಅವರು, ಪ್ರಮೋದ್ ಗೌಡವರು, ಜೊತೆಗೆ ನಮ್ಮ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ನಾಗಭೂಷಣ ಮಹಾಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಹುಟ್ಟುಹಬ್ಬವನ್ನು ನಮ್ಮ ಪೂರ್ವಾಶ್ರಮದಲ್ಲಿ, ಅಂದರೆ ನಾವು ಹುಟ್ಟಿರ್ತಕ್ಕಂಥ ಊರು ಅಂಕಲಿಗಿ, ಆ ಅಂಕಲಿಗಿಯಲ್ಲಿ ನಮ್ಮ ತಂದೆಯವರು ನಾ ಸಣ್ಣ ಮಗ ಅಂತೇಳಿ ತಿಳ್ಕೊಂಡು ನಾವು ಯಾವತ್ತ ನನ್ನ ಜನ್ಮ ಆಯಿತು ಅವತ್ತಿನ ಹಿಡ್ಕೊಂಡು ಅವರು ಮಾಡಿಕೊಂಡು ಹಾಗೆ ಬರ್ತಾಯಿದ್ರು. ಅದು ಆಮೇಲೆ ಮುಗುಳ್ನಾಗಾವಿ ಮಠಕ್ಕೆ ನಮ್ಮನ್ನು ಪಟ್ಟಾಧಿಕಾರ ಆಯಿತು, ಹನ್ನೊಂದು ವರ್ಷಕ್ಕೆ ಪಟ್ಟಾಭಿಷೇಕ ಆಯಿತು. ಅದಾದ ಮೇಲೆ ಮುಗುಳ್ನಾಗಾವಿ ಮಠದ ಸಮಸ್ತ ಸದ್ಭಕ್ತರು ಕೂಡಿಕೊಂಡು ಈ ದಿನ ಪೂರ್ವಾಶ್ರಮದ ತಂದೆ ತಾಯಿಗಳು ಆ ಊರಾಗ ಮಾಡ್ತೀರ ಅಂತೇಳಿ ತಿಳ್ಕೊಂಡು ಈಗ ಮಠದ ಗುರುಗಳಾಗಿದ್ದಾರೆ, ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ಗುರುಗಳು ಅಂತೇಳಿ ತಿಳ್ಕೊಂಡು ಇಲ್ಲಿ ಪಟ್ಟಾಭಿಷೇಕ ಆದಂದಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ನಮ್ಮ ಹುಟ್ಟುಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಈ ಹುಟ್ಟುಹಬ್ಬ ಸ ಸಂಭ್ರಮ ಅಂತ ಅಂತೇವೆ ನಾವು. ಒಂದು ರೀತಿಲಿ ಹೇಳಬೇಕು ಅಂತಂದ್ರೆ ಈ ಹುಟ್ಟುಹಬ್ಬ ಮಾಡ್ಕೊಳ್ ಮಾಡ್ಕೊಳ್ತೇವಲ್ಲ ನಾವು, ಈ ಹುಟ್ಟುಹಬ್ಬ ಮಾಡ್ಕೊಂಬ ದಿವ್ಸ ಹಿಡ್ದ್ರ ನಮ್ಮ ಭಗವಂತ ನಮಗೇನು ಆಯುಷ್ಯ ಕೊಟ್ಟಿರ್ತಾನಲ್ಲ, ಆ ಆಯುಷ್ಯದಾಗ ಒಂದು ದಿವ್ಸ ಕಮ್ಮಿ ಆಯ್ತು ಅಂತಂದಂಗೆ. ಆದರೂ ಕೂಡ ಇಲ್ಲಿ ಏನದ ವಿಚಾರ ಮಾಡಿಕೊಂಡಾಗ ಹುಟ್ಟು ಮುಖ್ಯ ಅಲ್ಲ, ಸಾವು ಮುಖ್ಯ ಅಲ್ಲ. ಹುಟ್ಟು ಸಾವುಗಳ ಮಧ್ಯದಲ್ಲಿರ್ತಕ್ಕಂಥ ಬದುಕು ಏನದಲ್ಲ, ಆ ಬದುಕು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಬ ಬದುಕು ಬಹಳ ಮುಖ್ಯವಾಗಬೇಕು ಮತ್ತು ಕಿಮ್ಮತ್ತಿನ ಬದುಕಾಗಬೇಕು ಅಂತಂದ್ರೆ ಒಂದಿಷ್ಟು ಕಿಮ್ಮತ್ತಿನ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಅದು ಕಿಮ್ಮತ್ತಿನ ಬದುಕಾಗ್ತದೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ, life is a short period. ಈ ಜೀವನ ಬಹಳ ಅಲ್ಪಾವಧಿಯದ್ದು, ಇದನ್ನ ಮಹತ್ವದ ಕಾರ್ಯಗಳಿಗಾಗಿ ಮೀಸಲಾಗಿಡಿ ಅಂತ. ಅಂದ್ರೆ ಈ ಬದುಕೇನದಲ್ಲ ಬಹಳ ಶಾರ್ಟ್ ಟೈಮ್ ಅದ. ಇದು ಯಾವಾಗ ದೀಪ ಗಾಳಿಯಲ್ಲಿಟ್ಟಿರ್ತಕ್ಕಂಥ ದೀಪ ಯಾವಾಗ ಆರಿ ಹೋಗುತ್ತೋ ಗೊತ್ತಿಲ್ಲ. ಹಾಗೇನೆ ಈ ಬದುಕು ಕೂಡ ಈ ದೇಹದಲ್ಲಿರ್ತಕ್ಕಂಥ ಉಸುರು ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಅದಕ್ಕೆ ಅದು ಹೋಗೋದಕ್ಕಿಂತ ಮುಂಚೆನೆ ಒಂದು ಒಳ್ಳೆ ಕೆಲಸ ಮಾಡಬೇಕು, ಒಂದಿಷ್ಟು ಪರೋಪಕಾರದ ಕೆಲಸ ಮಾಡಬೇಕು, ಒಂದಿಷ್ಟು ಪುಣ್ಯದ ಕೆಲಸ ಮಾಡಬೇಕು ಅಂದಾಗ ಮಾತ್ರ ಈ ಬದುಕಿಗೆ ಒಂದು ಅರ್ಥ ಬರ್ತದೆ. ಅದಕ್ಕೆ ನಾವು ಸಣ್ಣಾಗಿದ್ದಾಗ ಏನು ಎಲ್ಲ ಭಕ್ತರು ಹುಟ್ಟುಹಬ್ಬ ಅಂತ ಮಾಡಿ ಕೇಕ್ ಕಟ್ ಮಾಡೋದು ಏನು ಮಾಡಿದ್ರು, ನನಗೆ ಹದಿನೆಂಟು ಇಪ್ಪತ್ತು ವರ್ಷ ಆದ ಬಳಿಕ ನನಗೇನು ತಿಳುವಳಿಕೆ ಬರ್ಲಿಕ್ಕೆ ಶುರು ಆಯಿತು. ಅವಾಗ ನಾ ವಿಚಾರ ಮಾಡ್ದ, ಒಬ್ಬರು ಮಠಾಧೀಶರಾಗಿ ಒಂದು ಭವ್ಯ ಪರಂಪರೆಯ ಮಠದ ಗುರುಗಳಾಗಿ ಈ ರೀತಿಯಾಗಿ ಸಾಮಾನ್ಯ ಸಂಸಾರಿಕರು ಮಾಡ್ತಕ್ಕಂಥ ಹುಟ್ಟುಹಬ್ಬದ ರೀತಿ ಒಳಗೆ ನಮ್ಮ ಹುಟ್ಟುಹಬ್ಬ ಮಾಡಿಕೊಂಡ್ರ ಇದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಂಗೆ ಆಗೋದಿಲ್ಲ ಅಂತೇಳಿ ತಿಳ್ಕೊಂಡು ಅದೇ ವರ್ಷ ನಾ ಏನು ಮಾಡ್ದಪ್ಪ ಅಂತಂದ್ರೆ ನಾ ಘೋಷಣೆ ಮಾಡಿಬಿಟ್ಟ. ಏನಪ್ಪ ಅಂತಂದ್ರೆ, ಇವತ್ತಿನಿಂದ ಹುಟ್ಟುಹಬ್ಬ ನಿಮ್ಮ ಪಾಲಿಗೆ ಹುಟ್ಟುಹಬ್ಬ ಆಗಿರ್ಬೋದು, ಆದರೆ ನನ್ನ ಪಾಲಿಗೆ ಭಕ್ತರ ಆರೋಗ್ಯದ ದಿನ ಅಂಥೇಳಿ ನಾ ಅವತ್ತಿನ ದಿವಸ ಅದು ಘೋಷಣೆ ಮಾಡಿದೆವು. ಯಾಕೆ ಮಾಡಿವಪ್ಪ ಅಂತಂದ್ರೆ, ಇವತ್ತ ಆರೋಗ್ಯ ಈ ಮಠ ಬರೀ ಲಿಂಗ ವಿಭೂತಿ ರುದ್ರಾಕ್ಷಿ ಪೂಜೆ ಇದರ ಬಗ್ಗೆ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಭಕ್ತರ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು, ಆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಕೂಡ ಮಠಗಳ ಕೆಲಸ. ಹೀಗಾಗಿ ನಾವು ಭಕ್ತರ ಆರೋಗ್ಯ ದಿವಸ ಅಂಥೇಳಿ ಘೋಷಣೆ ಮಾಡಿದೀವಿ. ಘೋಷಣೆ ಮಾಡಿ ಮುಂದೆ ಏನು ಮಾಡಿದೀವಪ್ಪ ಅಂತಂದ್ರೆ, ಮುಂದಿನ ವರ್ಷ ಹಿಡ್ಕೊಂಡು ಬೆಳಗಿನ ಜಾವದಲ್ಲಿ ಅಂದ್ರೆ ಜನವರಿ ಇಪ್ಪತ್ತೈದರಂದು ಬೆಳಗಿನ ಜಾವದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ, ಒಳ್ಳೆ ಒಳ್ಳೆ ಕಲಬುರಗಿಯ ನುರಿತ ವೈದ್ಯರುಗಳಿಂದ ಬಿ ಪಿ ಶುಗರ್ ಚೆಕ್ ಮಾಡ್ತಕ್ಕಂಥದ್ದು, ರಕ್ತದಾನ ಮಾಡ್ತಕ್ಕಂಥದ್ದು, ನೇತ್ರ ದಾನ ಮಾಡ್ತಕ್ಕಂಥದ್ದು, ದೇಹದಾನ ಮಾಡ್ತಕ್ಕಂಥದ್ದು. ಇವತ್ತು ಬಂಕೂರಲ್ಲಿರ್ತಕ್ಕಂಥ ಒಂದು ಕುಟುಂಬ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಹಾಕೊಂಡಿವಿ ಅಂದ ತಕ್ಷಣ ಅವರು ಒಂದೇ ದಿವಸ ಒಂದೇ ಕುಟುಂಬದವರು ಐದು ಜನ ಬಂದು ನಿಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಜೀವ ಹೋದ ಬಳಿಕ ನಮ್ಮ ದೇಹವನ್ನು ಆಸ್ಪತ್ರೆಗೆ ಒಪ್ಪಿಸ್ಕೊಡ್ತೀವಿ ಅಂಥೇಳಿ ದೇಹದಾನ ಕೂಡ ಮಾಡಿದ್ದಾರೆ. ಈ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ದೇಹದಾನ ಜೊತೆಗೆ ರಕ್ತದಾನ ಮತ್ತು ಹಲ್ಲಿನ ಒಂದು ಆರೋಗ್ಯ, ಪ್ರತಿಯೊಂದರೂ ಕೂಡ ಆರೋಗ್ಯ, ಮನುಷ್ಯ ಒಬ್ಬ ಆರೋಗ್ಯವಾಗಿರಬೇಕು ಅಂತಂದ್ರೆ ಏನೇನು ವ್ಯವಸ್ಥೆಗಳು ಬೇಕು ಆ ಎಲ್ಲ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ವೈದ್ಯರುಗಳನ್ನು ಕರೆಸಿ ಮಠದ ವತಿಯಿಂದ ಅದು ಒಂದು ಉಚಿತ ಆರೋಗ್ಯ ಶಿಬಿರ ಅಂತಕ್ಕಂಥದ್ದು ಪ್ರತಿ ವರ್ಷವೂ ಕೂಡ ಹಮ್ಮಿಕೊಳ್ತೇವೆ. ಈ ವರ್ಷವೂ ಕೂಡ ನಾಳೆ ಜನವರಿ ಇಪ್ಪತ್ತೈದು ಇರೋದ್ರಿಂದ ನಾಳೆ ಬೆಳಗಿನ ಜಾವ ವಿಶ್ವನಾಥ್ ರೆಡ್ಡಿ ಕಣ್ಣಿನ ಡಾಕ್ಟ್ರು ಸಿದ್ದರಾಮೇಶ್ವರ ಆಸ್ಪತ್ರೆಯವರು ಮತ್ತು ಯುನೈಟೆಡ್ ಆಸ್ಪತ್ರೆ ಸಿದ್ದಾರೆಡ್ಡಿ ಪಾಟೀಲ್ ಅವರ ಒಂದು ಸಿಬ್ಬಂದಿಗಳು, ಬಸವೇಶ್ವರ ಆಸ್ಪತ್ರೆಯವರು, ಜೊತೆಗೆ ನಮ್ಮ ನಿಜಲಿಂಗಪ್ಪ ದಂತ ಆಸ್ಪತ್ರೆ ಅವರು ಕೂಡ ಬರ್ತಾ ಇದ್ದಾರೆ. ಹೀಗಾಗಿ ಮತ್ತೊಂದು ಇನ್ನೊಂದು ಏನು ಖುಷಿಯಪ್ಪ ಅಂತಂದ್ರೆ, ಕಣ್ಣಿಂದಂತೂ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಎಲ್ಲರೂ ಅದೇ ಮಾತಾಡ್ತಿರ್ತಾರೆ. ಯಾಕ ಕಣ್ಣಿಂದ ಬಹಳ ಮಹತ್ವ ಅಂತಂದ್ರೆ, ಅನುಭಾವಿಗಳು ಹೇಳ್ತಾರೆ ಒಂದು ಮಾತು ಏನಪ್ಪ ಅಂದ್ರೆ, ಪಂಚೇಂದ್ರಿಯಾಣಾನಾಂ ನಯನಂ ಪ್ರಧಾನಂ ಅಂತ. ನಮ್ಮ ಪಂಚ ಇಂದ್ರಿಯಗಳದವಲ್ಲ, ಆ ಪಂಚ ಇಂದ್ರಿಯಗಳಲ್ಲಿ ಬಹಳಷ್ಟು ಪ್ರಧಾನವಾಗಿರ್ತಕ್ಕಂಥದ್ದು, ಕಿಮ್ಮತ್ತಿಂದು ಮೌಲ್ಯಯುತವಾಗಿರ್ತಕ್ಕಂಥದ್ದು, ಮುಖ್ಯವಾಗಿರ್ತಕ್ಕಂಥ ಅಂಗ ಅದು ಯಾವುದು ಅಂದ್ರೆ ಕಣ್ಣು. ಇವತ್ತ ಕಣ್ಣಿದ್ರೇನೆ ಎಲ್ಲ, ಕಣ್ಣು ಇಲ್ಲ ಅಂತಂದ್ರ ಜಗತ್ತೇ ಶೂನ್ಯ. ಎಷ್ಟೋ ಜನ ಕಣ್ಣಿಲ್ದವ್ರು ನೋಡ್ತೀವಿ, ಇಲ್ಲೊಬ್ರು ಇದ್ರು ಪುಣ್ಯಾತ್ಮರು, ಅವ್ರು ನೋಡ್ರಿ, ಅವ್ರ ಮುಖ ಅವ್ರು ನೋಡ್ಕೊಂಡಿಲ್ಲ, ನಮ್ಮ ಮುಖ ನೋಡ್ತಕ್ಕಂಥ ಭಾಗ್ಯ ಇಲ್ಲ, ತಮ್ಮ ಮಕ್ಕಳ ಮುಖ ನೋಡ್ತಕ್ಕಂಥ ಭಾಗ್ಯ ಇಲ್ಲ. ಎಷ್ಟು ಕಷ್ಟ ಅನಿಸ್ತದವ್ರಿಗೆ. ಈ ರೀತಿಯಾಗಿ ಹಿಂಗೆ ಪರಿಪೂರ್ಣವಾಗಿ ಕಣ್ಣು ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಇದ್ದಂಥ ಆ ಒಂದು ರೋಗಿಗಳಿಗೆ ಮಠದ ವತಿಯಿಂದ ಆ ಬಂದಂಥ ಆ ಶಿಬಿರದಲ್ಲಿ ಬಂದಂಥ ಡಾಕ್ಟರ್ಸ್, ಕಣ್ಣಿನ ಡಾಕ್ಟರ್ಸು ಪ್ರತಿ ವರ್ಷವೂ ಕೂಡ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಅವರನ್ನು ಪರೀಕ್ಷೆ ಮಾಡಿ ಕಣ್ಣಿನ ಆಪರೇಷನ್ ಬಂದಿತ್ತು ಅಂತಂದ್ರೆ ಅವತ್ತಿನ ದಿವಸನೇ ಕರ್ಕೊಂಡು ಹೋಗಿ ನೂರಾರು ಆಪರೇಷನ್ಗಳನ್ನು ಮಾಡಿ ಮತ್ತೆ ಅವರವರ ಊರುಗಳಿಗೆ ಕಳಿಸಿರ್ತಕ್ಕಂಥದ್ದು ಇವತ್ತ ನಿದರ್ಶನ ನಮ್ಮೆಲ್ಲರ ಕಣ್ಣೆದುರಿಗೆ ಇದೆ. ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ಇವತ್ತೊಂದು ಮಠದಿಂದ ಬರೀ ಧಾರ್ಮಿಕ ಪ್ರಜ್ಞೆ ಮೂಡಿಸುವುದು ಅಷ್ಟೇ ಅಲ್ಲ, ಸಾಮಾಜಿಕ ಪ್ರಜ್ಞೆ ಜೊತೆಗೆ ಭಕ್ತರ ಒಂದು ಆರೋಗ್ಯವನ್ನು ಕಾಪಾಡುವಲ್ಲಿ ಮುಗುಳನಾಗಾವಿ ಮಹಾಮಠ ಅದು ತನ್ನನ್ನೇ ತಾನು ತೊಡಗಿಸಿಕೊಂಡು ಬಿಟ್ಟಿದೆ. ಅಷ್ಟೇ ಅಲ್ಲ, ಆ ಬೆಳಗಿನ ಜಾವದಲ್ಲಿ ಆರೋಗ್ಯದ ಶಿಬಿರ ಆದರೆ ಪ್ರತಿ ವರ್ಷವೂ ಕೂಡ ಸಾಯಂಕಾಲದ ಸಮಯದಲ್ಲಿ ಗುರುವಂದನ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾರೆ. ಆರು ಗಂಟೆಯಿಂದ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ತನಕ ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ನೃತ್ಯ, ಸಂಗೀತ ಇವೆಲ್ಲ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಎಲ್ಲರೂ ಕರೆಸ್ತೀವಿ. ಆದ್ರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರ ನಮ್ಮ ಮಠದ ಪ್ರತಿಷ್ಠಿತ ಒಂದು ಪ್ರಶಸ್ತಿ ಅದ, ಅದು ಮುಗುಳ್ನಗೆಯ ಮಂದಾರ ಅಂತಕ್ಕಂಥದ್ದು. ಆ ಪ್ರಶಸ್ತಿ ಹೇಗಿರ್ತದಪ್ಪ ಅಂತಂದ್ರ ಅದು ಒಂದು ಒಳ್ಳೆ ಫಲಕ ಇರ್ತದ ಪ್ರಶಸ್ತಿ. ಈಗ ಹೇಗೆ ಪದ್ಮಭೂಷಣ, ಪದ್ಮಶ್ರೀ.